ರಾಮ್,
ಓ ಪೂಜಾ ಬಾ.
ನಾಚಿಕೆ ಆಗಲ್ವಾ ನಿಂಗೆ? ಇಷ್ಟು ದಿನ ಕದ್ದು ಮುಚ್ಚಿ ರಾತ್ರಿ ಕುಡಿತಿದ್ದೆ, ಈಗ ಬೆಳಗ್ ಬೆಳಗ್ಗೆನೆ ಶುರು ಮಾಡ್ಕೊಂಡಿದ್ಯಾ?
ಬೆಳಗ್ಗೆ ಆಗೋಯ್ತಾ?
ನೀನ್ ಹೀಗೆ ಬಿಟ್ರೆ ಕೃಷ್ಣನು ಹಾಳ್ ಮಾಡ್ಬಿಡ್ತೀಯ.
Hello, excuse me, mind your tongue Pooja. ಅವನನ್ನ ನಾನು ಹಾಳು ಮಾಡ್ತಿಲ್ಲ ಮೇಡಮ್, ನನ್ನನ್ನ ಅವನೇ ಹಾಳು ಮಾಡ್ತಾ ಇದ್ದಾನೆ. ನಾನು ಹಿಂಗೆ ಮಾರ್ನಿಂಗ್ ಕುಡ್ಕ ಆಗೋದಕ್ಕೆ ಅವನೇ ಕಾರಣ.
ಯಾಕೋ ಅವನೇ ನಿನಗ್ ದ್ರೋಹ ಮಾಡ್ದ?
ನನಗ್ ದ್ರೋಹ ಮಾಡ್ಲಿಲ್ಲ, ಅವನಿಗೆ ಅವನೇ ದ್ರೋಹ ಮಾಡ್ಕೊಂತ ಇದ್ದಾನೆ. ಇವನಿಗೆ ಮೋಸ ಮಾಡಿ ಇವನೆದುರಿಗೆ ದುಡ್ಡಿರೋನ್ ಜೊತೆ ಓಡೋದ್ಲಲ್ಲ, ಅವಳೀಗ ಮತ್ತೆ ಇಲ್ಲಿ ವಕ್ರಿಸ್ಕೊಂಡಿದ್ದಾಳೆ.
What, Anjali?
S, ಅವಳೆ. ಇವನಿಗೆ ಅವಳ ಕೈ ಕೊಟ್ಲು, ಅವಳಿಗೆ ಅವನ ಕೈ ಕೊಟ್ಟ. ಈಗ hundred percent care of footpath. Footpath ಗಿರಾಕಿಗಳಿಗೆಲ್ಲ ಇವನೇ ತಾನೆ ಪ್ರೆಸಿಡೆಂಟ್. ಈಗ ಅವಳನ್ನ ಉದ್ಧಾರ ಮಾಡ್ತೀನಿ ಅಂತ ಅವಳಿಂದ ಉರುಳಿ ಸೇವೆ ಮಾಡ್ತಾವನೆ, ಉರುಳಿ ಸೇವೆ. ಹೇ.